Hi, hello, welcome back to our Kushi YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ಥರ್ಸ್ಡೇ, ಆಲ್ರೆಡಿ ಟೈಮ್ ಬಂದು 11:30 ಆಗಿದೆ. ನಾನು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆಗಿದೆ. ಇಷ್ಟು ದಿನ ನನಗೆ ವ್ಲಾಗ್ನ ಮಾಡೋದಕ್ಕಾಗಿಲ್ಲ. ಪರ್ಸ್ನಲಾಗಿ ನೀವು ಕೂಡ ಕೇಳಿದ್ದೀರಾ ಏನಕ್ಕೆ ಅಂತ. ಇನ್ಸ್ಟಾಗ್ರಾಮಲ್ಲಿ ತುಂಬಾ ಮೆಸೇಜಸ್ ಬರ್ತಿದೆ, ನೀವು ಯೂಟ್ಯೂಬ್ ವ್ಲಾಗ್ನ ಯಾಕೆ ಅಪ್ಲೋಡ್ ಮಾಡ್ತಾ ಇಲ್ಲ, ಕಂಟಿನ್ಯೂ ಮಾಡಿ, ಯಾಕೆ ಸ್ಟಾಪ್ ಮಾಡಿಬಿಟ್ರಿ ಅಂತ. ಸ್ಟಾಪ್ ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ, ಕಂಟಿನ್ಯೂ ಮಾಡೋದಕ್ಕೇ ಇಷ್ಟ. ಬಟ್ ಏನಂತ ಅಂದರೆ ನನಗೆ ಕಂಟೆಂಟ್ ಏನು ಮಾಡಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಅದರಲ್ಲೂ ನಾನು ವರ್ಕ್ ಮಾಡ್ತಾ ಇದ್ದಿದ್ದರಿಂದ ನಾನು ಮಾರ್ನಿಂಗ್ 8ಗೆ ಮನೆ ಬಿಡಬೇಕಾಗ್ತಾ ಇತ್ತು. ಯಾಕಂದರೆ ಪಾಪುನ ಸ್ಕೂಲಿಗೆ ಡ್ರಾಪ್ ಹಾಕ್ಬಿಟ್ಟು ಅಲ್ಲಿಂದ ನಾನು ಕೆಲ್ಸಕ್ಕೆ ಹೋಗಬೇಕಾಗಿದ್ದರಿಂದ ನನಗೆ ವ್ಲಾಗ್ನ ಮಾಡೋದಕ್ಕೆ ಅಷ್ಟು ಟೈಮ್ ಸಿಗ್ತಾ ಇರಲಿಲ್ಲ. ಆ್ಯಂಡ್ ಎಡಿಟ್ ಮಾಡೋದಕ್ಕೂ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಯಾರೆಲ್ಲ ಎಡಿಟ್ನ ಮಾಡ್ತೀರಾ ಅವರಿಗೆ ಗೊತ್ತಿರುತ್ತೆ ಎಡಿಟ್ ಮಾಡೋದು ಎಷ್ಟು ಕಷ್ಟ ಅಂತ. ಹಾಗಾಗಿ ನಾನು ವ್ಲಾಗ್ನ ಹಾಕೋದಕ್ಕಾಗಿಲ್ಲ. ನೋಡೋಣ ಇನ್ನು ಮುಂದಕ್ಕೆ ಅಟ್ಲೀಸ್ಟ್ ವ್ಲಾಗ್ನ ಹಾಕೋದಕ್ಕಾಗಿಲ್ಲ ಅಂದರೂ ಶಾರ್ಟ್ಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೇನು ಲಕ್ಷ್ಮಿ ಹಬ್ಬ ಹತ್ತಿರ ಬಂತು. ಸೊ ಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸೀರೆನ ಪರ್ಚೇಸ್ ಮಾಡಿದ್ದೆ. ಸೊ ಆ ಸೀರೆ ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಸ್ವಲ್ಪ ನಮ್ಮ ಮಾವನ್ನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, BGS ಹಾಸ್ಪಿಟಲಲ್ಲಿ. ಅಲ್ಲಿ ಹೋಗಿ ಅವ್ರನ್ನ ನೋಡ್ಕೊಂಬರೋಣ ಅಂತ. ನನ್ನ ಹಸ್ಬೆಂಡ್ ಆನ್ the way ಇದ್ದಾರೆ. ಅವ್ರು ಬಂದಮೇಲೆ ಹಾಸ್ಪಿಟಲ್ಗೆ ಹೊರಟು ನೋಡ್ಕೊಂಡು ಬಂದಾದಮೇಲೆ ನಾನು ನಿಮಗೆ ಸ್ಯಾರಿ ಯಾವುದು ಅಂತ ಶೋ ಮಾಡ್ತೀನಿ. ಓಕೆ, ಸೊ ನನ್ನ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಬಂದರು ನನ್ನ ಹಸ್ಬೆಂಡು. ಇವಾಗ ಹಾಸ್ಪಿಟಲ್ಗೆ ಹೊರಡೋದು. ನಿನ್ನನ್ನು ಯಾರಾದರೂ ನೋಡಿದ್ರೆ ಹೆದ್ರ್ಕೊಂಡು ಓಡೋಗ್ಬಿಡ್ತಾರೆ. ಇರೋ ಇರೋ, ತೋರಿಸ್ತೀವಿ ಇರು. ನೋಡ್ರಿ ಇವರ ಅವತಾರನ. ಇಲ್ಲಿ ನೋಡಿ ಇವರ ಅವತಾರನ ಹೆಂಗೆ ಅಪ್ಪ, ಬಿಯರ್ಡೆಲ್ಲ ತೆಗೆದುಬಿಟ್ಟು ಒಳ್ಳೆ ದೇವದಾಸ ಆಗ್ಬಿಟ್ಟವನು. ಛೀ. ಸರಿ, ಓಡೋಣ ನಡಿ. ಒಟ್ನಾಗ ನಮಗೆ ನೆಮ್ಮದಿನೇ ಇಲ್ಲ ಈ ರೋಡಾಗೆ. ಕೊರ್ರಾ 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 ಅನ್ನಿಸ್ತಿರ್ತಾರೆ.
ನಮ್ಮ ಮಾವಗೆ ಹುಷಾರಿರಲಿಲ್ಲ, ಆದ್ದರಿಂದ ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ. ಏನಾಗಿದೆ ಅಂತ ಎಲ್ಲ ಅವ್ರ ಇನ್ಫಾರ್ಮೇಷನ್, ಅವರ ಪರ್ಮಿಷನ್ ಇಲ್ಲದೆ ನಾನು ಡೀಟೇಲ್ಸ್ನ ಹೇಳೋದಕ್ಕೆ ಆಗಲ್ಲ, ಯಾಕಂದರೆ ಅವ್ರದ್ದು ಅವ್ರದ್ದೇ ಆದಂಥ ಪ್ರೈವಸಿ ಇರುತ್ತೆ ಅಲ್ಲ, ಹಾಗಾಗಿ. ಗೈಸ್, ಈಗ ಹಾಸ್ಪಿಟಲಿಂದ ಮನೆಗೆ ಬಂದ್ವಿ. ಹಾಸ್ಪಿಟಲ್ ಜೀವನ ಅಂತೂ ಬೇಡಪ್ಪ. ಶೂಸ್ ಹಾಕಿದ್ದೆ, ಶೂಸನ್ನು ಟೈಟಾಗಿ ಒಂಥರ ಆಗ್ಬಿಟ್ಟಿದೆ. ನನ್ನ ಟ್ಯಾಟು ತುಂಬ ಇಷ್ಟಪಟ್ಟು ಹಾಕ್ಸಿರೋಂಥ ಟ್ಯಾಟು.
ಏನು?
ಏನಿಲ್ಲ. ಏನು ಮಾಡ್ತಿದ್ಯಾ? ಹಾಂ, ಸೊ ಗೈಸ್, ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದೆ. ಸ್ವಲ್ಪ ಚಳಿ ಇತ್ತು, ಮತ್ತು ನಾನು ವ್ಲಾಗ್ನ 7ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ವಿ. ಸ್ಯಾರಿ ಬಂದು ಇದೆ, half of sari, like half sari ಬಂದು ಗ್ರೀನ್ ಇದೆ, ಇನ್ನು ಹಾಫ್ ಸ್ಯಾರಿ ಬಂದು ಪಿಂಕ್ ಇದೆ. ಲೈಕ್ ಇದು ಬಂದು ಸೆಮಿ ಮೈಸೂರು ಸಿಲ್ಕ್ ಅಂತ ಹೇಳ್ಬಿಟ್ಟು, ಲೈಕ್ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ. ಪ್ಯೂರ್ ಮೈಸೂರು ಸಿಲ್ಕ್ ಆದರೆ ನಾವು ಒಂದು ದಿನ ಉಡ್ತೀವಿ, ಆ್ಯಂಡ್ ನೆಕ್ಸ್ಟ್ ಅದನ್ನು ನಾವು ಯೂಸೇ ಮಾಡಲ್ಲ, ಮಡಚಿ ಎತ್ತಿಟ್ಬಿಡ್ತೀವಿ. ಸೊ ಮೈಸೂರು ಸಿಲ್ಕ್ ತೊಗೊಂಡು ಸುಮ್ಮನೆ 7ರಿಂದ 8 ಸಾವಿರ ರೂಪಾಯಿ ಅದಕ್ಕೆ ಇನ್ವೆಸ್ಟ್ ಮಾಡಿ ಮೂಲೆಗೆ ಹಾಕೋದಕ್ಕಿಂತ ಜಸ್ಟ್ 1400 ಇಲ್ಲ 1500 ಆರಾಮ್ಸಾಗಿ ಕೊಡ್ಬೋದು. ಚೆನ್ನಾಗಿದೆ, ಸೂಪರ್ ಸಾಫ್ಟಾಗಿದೆ.
So guys, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವೀಡಿಯೋದೊಂದಿಗೆ. Tata, bye bye, take care.